ಓಂ ಶ್ರೀ ಗುರುಭ್ಯೋ ನಮಃ. ಸಂಕಲ್ಪ ಅಂದರೆ ಹೇಗಿರಬೇಕು? ನಿರಂಜನ ಎಂಬ ಒಬ್ಬ ಸಾತ್ವಿಕ ಹಾಗೂ ನಿಷ್ಠಾವಂತನಾದ ಯುವಕನಿದ್ದ. ಆತನು ಯೋಗ, ಧ್ಯಾನ, ಪ್ರಾಣಾಯಾಮ ತಪ್ಪದೆ ಮಾಡುತ್ತಿದ್ದ ಮತ್ತು ಅವನು ತನ್ನ ಮನಸ್ಸನ್ನು ಸಾಕಷ್ಟು ಹತೋಟಿಯಲ್ಲಿಟ್ಟುಕೊಂಡಿದ್ದ. ಅತಿ ಪ್ರಿಯವಾದ ವಸ್ತು, ಆಹಾರ ಏನೇ ಆಗಿರಲಿ ಅದಕ್ಕೆ ಆಸೆ ಪಡದೆ ಮನಸ್ಸನ್ನು ನಿಗ್ರಹಿಸುವ ಗುಣವನ್ನು ಬೆಳೆಸಿಕೊಂಡಿದ್ದ. ಮನಸ್ಸನ್ನು ನಿಗ್ರಹಿಸುವ ಗುಣ ಬೆಳೆಸಿಕೊಳ್ಳುವ ಸಲುವಾಗಿ ಆತ ಒಂದಲ್ಲ ಒಂದು ಸಂಕಲ್ಪಗಳನ್ನು ಮಾಡಿಕೊಳ್ಳುತ್ತಿದ್ದ. ಅವು ಒಪ್ಪತ್ತು ಮಾಡುವುದು, ಯಾವುದಾದರೂ ಒಂದು ಆಹಾರವನ್ನು ತ್ಯಜಿಸುವುದು, ಇಷ್ಟು ದಿನ ದೇವಸ್ಥಾನಕ್ಕೆ ತಪ್ಪದೆ ಹೋಗುತ್ತೇನೆ, ನಮಸ್ಕಾರ ಹಾಕುತ್ತೇನೆ, ಹೀಗೆ ಏನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಮತ್ತಷ್ಟು ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳುವುದರಲ್ಲಿ ಮೇಲುಗೈ ಸಾಧಿಸಲು ಪ್ರಯತ್ನಿಸುತ್ತಿದ್ದ. ಹೀಗಿರುವಾಗ ಆತನಿಗೆ ಮದುವೆಯಾಯಿತು. ಮೊದಲ ವರ್ಷ ದೀಪಾವಳಿ ಹಬ್ಬಕ್ಕೆ ಅತ್ತೆ ಮನೆಗೆ ಬಂದ. ಅವನ ಅತ್ತೆ ಕಾವೇರಮ್ಮ ಅಳಿಯನಿಗಾಗಿ ಹಬ್ಬದ ಅಡಿಗೆಗಳ ಜೊತೆ ಬಹಳಷ್ಟು ತರಕಾರಿಗಳನ್ನು ಹಾಕಿ ಮನೆಯ ಹಿತ್ತಲಲ್ಲಿ ಬಿಟ್ಟಿದ್ದು ಎಂದು ನುಗ್ಗೆಕಾಯಿಯನ್ನು ಹಾಕಿ ಬಿಸಿಬೇಳೆಬಾತ್ ಮಾಡಿದ್ದರು. ಇವನಿಗೆ ಬಿಸಿಬೇಳೆಬಾತು ಎಂದರೆ ಬಾಯಲ್ಲಿ ನೀರೂರುತ್ತಿತ್ತು. ಊಟದ ಹೊತ್ತಿಗೆ ಎಲೆಯ ಮೇಲೆ ಪಾಯಸ, ಪಲ್ಯ, ಕೋಸಂಬರಿ, ಹಪ್ಪಳ, ಸಂಡಿಗೆ, ನೈವೇದ್ಯಕ್ಕೆ ಮಾಡಿದ ತುಪ್ಪಾನ್ನ ಸಿಹಿಯನ್ನು ಅನ್ನ, ತೊವ್ವೆ ಜೊತೆಗೆ ಮನೆಯಲ್ಲಿ ಬೆಣ್ಣೆ ಕಾಯಿಸಿ ಮಾಡಿದ ತುಪ್ಪ ಎಲ್ಲ ಬಡಿಸಿದ್ದರು. ನಿರಂಜನನು ಕೆಲ ದಿನಗಳಿಂದ ಎಲೆಯ ಮೇಲೆ ಬಡಿಸಿದ ಯಾವುದೇ ಆಹಾರ ಪದಾರ್ಥಗಳನ್ನು ಬಿಡುವುದಿಲ್ಲ ಎಂಬ ಸಂಕಲ್ಪ ಮಾಡಿಕೊಂಡಿದ್ದನು. ಜೊತೆಗೆ ಮೌನವ್ರತ ಮಾಡುತ್ತಿದ್ದನು. ಊಟಕ್ಕೆ ಕರೆದಾಗ ಬಂದು ಎಲೆಯ ಮೇಲೆ ಕುಳಿತನು. ಮೊದಲಿಗೆ ಎಲೆಯಲ್ಲಿ ಹಾಕಿದ ಎಲ್ಲ ಪದಾರ್ಥಗಳನ್ನು ತಿಂದನು ಹಾಗೂ ಒಂದು ಬದಿಗೆ ಹಾಕಿದ್ದ ಸ್ವಲ್ಪ ಬಿಸಿಬೇಳೆಬಾತನ್ನು ತಿನ್ನುವಾಗ ಎರಡು ನುಗ್ಗೆಕಾಯಿ ಹೋಳು ಬಂದಿತು. ಇವನಿಗೆ ನುಗ್ಗೆಕಾಯಿ ಸ್ವಲ್ಪವೂ ಇಷ್ಟವಿಲ್ಲ. ಸಾಲದ್ದಕ್ಕೆ ಎಲೆಯಲ್ಲಿ ಆಹಾರ ಪದಾರ್ಥ ಬಿಡುವುದಿಲ್ಲ ಮತ್ತು ಮೌನ ವ್ರತದ ಸಂಕಲ್ಪ. ಹೀಗಾಗಿ ಬಿಸಿಬೇಳೆಬಾತಿನಲ್ಲಿ ಬಂದ ನುಗ್ಗೆಕಾಯಿ ಹೋಳುಗಳನ್ನು ಸಿಪ್ಪೆ ಸಹಿತ ಹೇಗೋ ತಿಂದು ಮುಗಿಸಿದ. ಅಳಿಯ ಊಟ ಮಾಡುವುದನ್ನು ಮರೆಯಲ್ಲಿ ನಿಂತು ನೋಡುತ್ತಿದ್ದ ಕಾವೇರಮ್ಮನಿಗೆ ತಾವು ಮಾಡಿದ ಅಡಿಗೆ ಬಗ್ಗೆ ತೃಪ್ತಿಯಾಯಿತು. ಅಳಿಯನಿಗೆ ನುಗ್ಗೆಕಾಯಿ ಹಾಕಿದ ಬಿಸಿಬೇಳೆಬಾತು ತುಂಬ ಇಷ್ಟವಾಗಿದೆ, ಅದಕ್ಕಾಗಿ ನಾರು ಸಹಿತ ಬಿಡದೆ ತಿಂತಿದ್ದಾರೆ ಎಂದುಕೊಂಡು ಎಲೆಯಲ್ಲಿ ಪದಾರ್ಥಗಳು ಖಾಲಿಯಾಗುವುದೇ ಕಾಯುತ್ತಿದ್ದ ಆಕೆ ಮತ್ತೊಂದಿಷ್ಟು ಬಿಸಿಬೇಳೆಬಾತು ತಂದು ಅಳಿಯನ ಎಲೆ ಮೇಲೆ ಬಡಿಸಿದರು. ಅಳಿಯ ಎಷ್ಟೇ ಬೇಡ ಬೇಡ ಎಂದು ತಲೆ ಬಗ್ಗಿಸಿ ಎರಡು ಕೈ ಅಡ್ಡ ಹಿಡಿದರೂ ಕೇಳದೆ ದಾಕ್ಷಿಣ್ಯ ಪಡಬೇಡಿ ಎಂದು ಹಾಕಿದರು. ಪಾಪ ನಿರಂಜನನಿಗೆ ಹೋಳಿಗೆ, ಬೋಂಡ, ಪಾಯಸ, ಕೋಸಂಬರಿ ಇವೆಲ್ಲ ತಿನ್ನಬೇಕು ಎಂದು ತುಂಬ ಆಸೆ ಇತ್ತು. ನುಗ್ಗೆಕಾಯಿ ಹಾಕಿ ಮಾಡಿದ, ಅದರಲ್ಲೂ ಜಾಸ್ತಿ ಹೋಳುಗಳನ್ನು ತನಗೇ ಬರುವಂತೆ ಹಾಕಿದ ಅತ್ತೆಯ ಮೇಲೆ ಇನ್ನಿಲ್ಲದಂತೆ ಸಿಟ್ಟು ಬಂದಿತು. ಆದರೂ ಸಹಿಸಿಕೊಂಡು ಅವನು ಮಾಡಿಕೊಂಡ ಸಂಕಲ್ಪದಂತೆ ಮತ್ತೆ ನುಗ್ಗೆಕಾಯಿಗಳನ್ನು ಸಿಪ್ಪೆ ನಾರಿನ ಸಹಿತ ಎಲ್ಲವನ್ನು ಕಷ್ಟಪಟ್ಟು ತಿಂದನು. ಇದನ್ನು ನೋಡುತ್ತಿದ್ದಂತೆ ಮತ್ತೆ ಅವನ ಅತ್ತೆಗೆ ಮಾಡಿದ ಬಿಸಿಬೇಳೆಬಾತ್ ಸಾರ್ಥಕವಾಯಿತು ಎಂದುಕೊಂಡು ಅಳಿಯ ತಲೆಯಲ್ಲಾಡಿಸಿ ಬೇಡ ಬೇಡ ಎಂದು ಎಷ್ಟೇ ತಲೆ ಬಗ್ಗಿಸಿ ಹೇಳುತ್ತಿದ್ದರೂ ಬಿಡದಂತೆ ದೊಡ್ಡ ಸೌಟಿನಲ್ಲಿ ಹಾಕಿದರು. ಆಗಲೇ ಸುಸ್ತಾಗಿದ್ದ ಅವನ ಸಂಕಲ್ಪವನ್ನು ನೆನೆಸಿಕೊಂಡು ಮತ್ತು ನೀರನ್ನು ಕುಡಿಯುತ್ತಾ ನುಗ್ಗೆಕಾಯಿ ಬಿಸಿಬೇಳೆಬಾತ್ ಅನ್ನು ಅದು ಹೇಗೋ ಮುಗಿಸಿದ. ಇದನ್ನು ನೋಡಿದ ಅತ್ತೆ ಮನಸ್ಸಿನಲ್ಲಿ ಮುಗುಳ್ನಗೆ ನಗುತ್ತಾ, ಪಾಪ ಅಳಿಯನಿಗೆ ನುಗ್ಗೆಕಾಯಿ ಬಿಸಿಬೇಳೆಬಾತ್ ಅಷ್ಟೊಂದು ಆಸೆ ಎಂದುಕೊಂಡು ಮತ್ತಷ್ಟು ತಂದಳು. ಈಗಾಗಲೇ ತಿಂದು ತಿಂದು ವಾಕರಿಕೆ ಬರುವಂತೆ ಆಗಿದ್ದ ನಿರಂಜನನು ತಡೆಯಲಾರದೆ, ನನ್ನ ಪ್ರೀತಿಯ ಅತ್ತೆ, ನನಗೆ ನುಗ್ಗೆಕಾಯಿ ಎಂದರೆ ಮೊದಲೇ ಆಗುವುದಿಲ್ಲ, ಇದರ ಜೊತೆಗೆ ಎಲೆ ಮೇಲೆ ಬಿಡುವುದಿಲ್ಲ ಹಾಗೂ ಊಟ ಮುಗಿಯುವ ತನಕ ಮಾತನಾಡುವುದಿಲ್ಲವೆಂದು ಸಂಕಲ್ಪ ಮಾಡಿದ್ದೆ. ನಾನು ಬೇಡ ಬೇಡ ಎಂದು ಎಷ್ಟೇ ಸನ್ನೆ ಮಾಡಿ ಕೈ ಅಡ್ಡ ತಂದು ತಲೆ ತಗ್ಗಿಸಿದರೂ ನೀವು ಬಿಡದಂತೆ ಬಡಿಸಿದಿರಿ. ನಾನು ಚೆಲ್ಲಬಾರದು ಎಂದು ಎಲ್ಲವನ್ನು ತಿಂದೆ. ಈಗ ನುಗ್ಗೆಕಾಯಿ ನಾರುಗಳೆಲ್ಲ ನನ್ನ ಹೊಟ್ಟೆ ಒಳಗೆ ಸೇರಿ ಹೊಟ್ಟೆ ನೋವು ಬಂದಿದೆ. ಬಾಯಿಗೆ ಬೆರಳುಗಳನ್ನು ಹಾಕೋಣವೆಂದರೆ ಹೊಟ್ಟೆಯಲ್ಲಿ ಆಹಾರವೇ ತುಂಬಿ ಹೋಗಿದೆ. ಹೊಟ್ಟೆಯಲ್ಲಿ ಆಹಾರವೇ ತುಂಬಿ ಹೋಗಿದ್ದರಿಂದ ಗಂಟಲ ತನಕ ಕೈ ಬೆರಳುಗಳು ಹೋಗುವುದೇ ಇಲ್ಲ. ಈಗ ಕೂಡಲೇ ವೈದ್ಯರನ್ನು ಕರೆಸಲೇಬೇಕು. ನೀವು ಕರೆಸದಿದ್ದರೆ ನಾನು ಬದುಕುವುದಿಲ್ಲ ಎಂದನು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಕೂಡಲೇ ವೈದ್ಯರನ್ನು ಕರೆಸಿದರು. ವೈದ್ಯರ ಚಿಕಿತ್ಸೆಯಿಂದ ನುಗ್ಗೆಕಾಯಿ ಬಿಸಿಬೇಳೆಬಾತನ್ನು ಪೂರ್ತಿ ವಾಂತಿ ಮಾಡಿಕೊಂಡರು. ಇನ್ನು ಹೊಟ್ಟೆ ನೋವು ಇದ್ದು ತಡೆಯಲಾರದೆ ಕಣ್ಣಲ್ಲಿ ನೀರು ಬರುತ್ತಿತ್ತು. ವೈದ್ಯರು ಬಿಸಿ ನೀರು ಕುಡಿಯಲು ಹೇಳಿ ನಿದ್ರೆ ಬರುವ ಔಷಧಿಯನ್ನು ಕೊಟ್ಟರು. ಮಲಗಿ ನಿದ್ದೆ ಮಾಡಿದನು. ಏಳುವ ಹೊತ್ತಿಗೆ ಸರಿ ಹೋಗಿತ್ತು. ಯಾವುದೇ ಸಂಕಲ್ಪ ಮಾಡಿಕೊಳ್ಳುವುದು ತಪ್ಪಲ್ಲ, ಆದರೆ ಒಂದೇ ಸಲ ಹಲವಾರು ಸಂಕಲ್ಪಗಳನ್ನು ಮಾಡುವುದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂದು ಗೊತ್ತಿದ್ದರೂ ಪೂಜೆ ವ್ರತಗಳು ಮುಗಿಯುವವರೆಗೂ ಆಹಾರ ಸೇವಿಸದೇ ಇರುವುದು, ತಣ್ಣೀರಿನ ಸ್ನಾನ, ತುಂಬ ನೇಮನಿಷ್ಠೆ ಮಾಡುವ ಪೂಜೆ ಪುನಸ್ಕಾರಗಳನ್ನು ಮಾಡುವುದು, ಪೂಜೆ ಪುನಸ್ಕಾರಗಳಿಗೆ ಬೇಕಾದ ಪದಾರ್ಥಗಳು ಸಿಗಲಿಲ್ಲವೆಂದು ಬಹಳ ಯೋಚಿಸುವುದು, ಮಡಿಯೆಂದು ಬಹಿರ್ದಶೆಗಳನ್ನು ತಡೆಗಟ್ಟುವುದು, ಈ ತರಹ ಮಾಡಿ ತೊಂದರೆ ಪಡುವುದಕ್ಕಿಂತ ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತದೆಯೋ ಅಷ್ಟನ್ನೇ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಭಗವಂತನು ಇಷ್ಟಪಡುತ್ತಾನೆ.
ಉಪವಾಸ ನೇಮ ನಿಷ್ಠೆಗಳನ್ನು ಸ್ವಲ್ಪ ಸ್ವಲ್ಪವೇ ಮಾಡಿ ಸಾಧ್ಯವಾಗುತ್ತದೆಯೇ ಎಂಬುದನ್ನು ತಿಳಿದುಕೊಂಡು ಮುಂದುವರಿಸಿದರೆ ಸಂಕಲ್ಪ ಶಕ್ತಿಯು ಹೆಚ್ಚುತ್ತದೆ, ಮಾಡಿಕೊಂಡ ಅಭಿಷ್ಟಗಳು ಪೂರ್ತಿಯಾಗುತ್ತದೆ, ಆರೋಗ್ಯವೂ ಚೆನ್ನಾಗಿರುತ್ತದೆ, ಕುಟುಂಬದವರಿಗೂ ನೆಮ್ಮದಿ ಇರುತ್ತದೆ. ಇದೇ ರೀತಿ ನಾವುಗಳು ಹೋಗುವ ಪುಣ್ಯಕ್ಷೇತ್ರಗಳಲ್ಲಿ ಎಲ್ಲರೂ ಹೇಳುವುದನ್ನು ಕೇಳಿ ಇಷ್ಟಾರ್ಥಗಳನ್ನು ನೆರವೇರಿಸಿದ್ದು ದೇವರ ಮುಂದೆ ಬೇಡಿಕೊಂಡು ದೊಡ್ಡ ದೊಡ್ಡ ಹರಕೆ ಹಾಡ್ಯಗಳನ್ನು ಹೇಳಿಕೊಂಡರೆ ಮತ್ತೆ ಪುಣ್ಯಕ್ಷೇತ್ರಗಳಿಗೆ ಹೋಗಲು ಹಣಕಾಸಿನ ಅಡಚಣೆ, ಮನೆಯವರ ಆಕ್ರೋಶ, ಆರೋಗ್ಯದಲ್ಲಿ ಏರುಪೇರು, ಕೂಡಿ ಬರದ ಸಮಯ ಸಂದರ್ಭ, ಹೀಗೆ ಏನಾದರೂ ಆಗಬೇಕೆಂದಿಲ್ಲದಿದ್ದರೂ ಆಗುವ ಸಾಧ್ಯತೆಗಳು ಇರಬಹುದು. ನಮಗೇನು ಶಕ್ತಿ ಇದೆಯೋ ಅಷ್ಟರಲ್ಲೇ ಯೋಚಿಸಿ ನೆಮ್ಮದಿಯಾಗಿ ಮಾಡಿದಾಗ ಯಾವುದೇ ಅನುಮಾನ ಆತಂಕಗಳು ನಮ್ಮ ಹತ್ತಿರವೂ ಸುಳಿಯುವುದಿಲ್ಲ. ಶ್ರದ್ಧೆ, ಭಕ್ತಿ, ಪ್ರೀತಿಯಿಂದ ಆಚರಿಸೋಣ. ಮನೆಯಲ್ಲಿಯೇ ಸುಖ ನೆಮ್ಮದಿ ದೊರೆಯುತ್ತದೆ. ಧರ್ಮದಿಂದ, ಧನ ಸಂಪಾದನೆಯಿಂದ ಧಾನ್ಯ ಮತ್ತು ಔಷಧಗಳ ಕಾಪಾಡಿಕೊಂಡು ಗುರುವಚನವನ್ನು ಪಾಲಿಸುತ್ತಾ ಯಾರು ಬದುಕುತ್ತಾರೋ ಅವರು ನಿಜವಾಗಲೂ ಬದುಕುತ್ತಾರೆ. ಸರ್ವೇ ಜನ ಸುಖಿನೋ ಭವಂತು.